ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ನಾವಿವತ್ತು Kolhapur Mahalaxmi ದೇವಸ್ಥಾನಕ್ಕೆ ಬಂದಿದ್ವಿ. ಈ Kolhapur Mahalaxmi ದೇವಸ್ಥಾನವು ಕರ್ನಾಟಕ ಬಿಟ್ಟು ಒಂದು ನೂರು ಕಿಲೋಮೀಟರ್ ಒಳಗಡೆ ಮಹಾರಾಷ್ಟ್ರದಲ್ಲಿದೆ. ಮಹಾರಾಷ್ಟ್ರದ ಒಂದು ಕೊಲ್ಹಾಪುರ ತಾಲೂಕಾಗಿದೆ ಇದೊಂದು. ಆಮೇಲೆ ಈ Kolhapur Mahalaxmi ದೇವಸ್ಥಾನ ಏನಪ್ಪಾ ಅಂದ್ರೆ ಭಾರತದಲ್ಲಿ ಮಹಾಶಕ್ತಿ ಪೀಠಗಳಲ್ಲಿ ಒಂದಾದ ಹದಿನೆಂಟನೇ ಶಕ್ತಿ ಪೀಠವಾಗಿದೆ ಇದು. ಮತ್ತು ಮತ್ತೆ ಹಾಗೆ ಇಲ್ಲಿ ವೈಕುಂಠದಿಂದ ಲಕ್ಷ್ಮಿಯು ವೈಕುಂಠದಿಂದ ಇಲ್ಲಿ ಭೂಲೋಕದಲ್ಲಿರುವ ಕೊಲ್ಹಾಪುರಕ್ಕೆ ಹೇಗೆ ಬಂದ್ಲು, ಹೇಗೆ ಜನಿಸಿದ್ಲು, ಯಾವ ಕಾರಣದಿಂದ ಬಂದ್ಲು ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನಾವು ಕೊಲ್ಹಾಪುರ ಬಸ್ ಸ್ಟ್ಯಾಂಡ್ಗೆ ಬಂದಿಳಿದ್ವಿ. ಅಲ್ಲಿಂದ ಮುಂಜಾನೆ ನಮ್ಮ ಸ್ವಲ್ಪ ಕೆಲಸ ಇತ್ತು ವಿದ್ಯಾನಗರದ ಕಡೆ. ಇದು ಯಾವುದಪ್ಪ ಅಂತ ಅಂದರೆ ಶಿವಾಜಿ ಯೂನಿವರ್ಸಿಟಿ ರೋಡ್ ಕಡೆ. ಅಲ್ಲಿಂದ ನಾವು ಕೆಲಸ ಮುಗಿಸ್ಕೊಂಡ್ಬಿಟ್ಟು ನಿನ್ನೆ ಹಿಡಿದು ಊಟ ಮಾಡಿರಲಿಲ್ಲ. ಅಲ್ಲೇ ಹಿಂದ್ಗಡೆ ಬಾಜು ಕ್ರಿಕೆಟ್ ಗ್ರೌಂಡ್ ಇತ್ತು. ಊಟ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ಸುತ್ತಮುತ್ತಲು ನೋಡ್ತಾ ಇದೀವಿ. ಇದೇನು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಹಳೆ ಕಾಲದ ಮನೆಗಳು. ಈ ಕಡೆ ಏನು ನೋಡ್ತಾ ಇದ್ದೀರಲ್ಲ, ಅದೇ ಕಡೆ ಇವೆಲ್ಲ ಈಗ ತಾನೇ ಕಟ್ತಾ ಇದ್ದಾರೆ, ಕಟ್ಟಿರೋದು ಅವೆಲ್ಲ ಹಳೆ ಕಾಲದ ಆಗ ರಾಜರು ಕಟ್ಟಿರೋದು. ಮತ್ತೇನು ಊಟ ಮುಗಿಸ್ಕೊಂಡ್ಬಿಟ್ಟು ನಮ್ಮ ಪಯಣನ ಮುಂದುವರ್ಸೇ ಬಿಟ್ವಿ. ನಮಗೆ ಯಾವ ಕಡೆ ಇದೆ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಗೊತ್ತಿರಲಿಲ್ಲ. ಮತ್ತೇನು ಕೈಯಲ್ಲಿದೆ ಅಲ್ಲ ಬ್ರಹ್ಮಾಸ್ತ್ರ, ಮೊಬೈಲ್ ತೆಗೆದ್ಬಿಟ್ಟು ಮ್ಯಾಪ್ ಹಾಕಿ ನಡೀತಾ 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 ಬಿಟ್ಟು ಬಿಟ್ವಿ. ಹಾಗೆ ಯಾರನ್ನೂ ಏನೂ ಕೇಳಿಲ್ಲ, ಯಾಕಂದರೆ ಮೊಬೈಲ್ದಲ್ಲಿ ಮ್ಯಾಪ್ ಇದೆಯಲ್ಲ ಅಂತ. ಮತ್ತೆ ಕಾಲು ತುಂಬ ನೋಸ್ತಾ ಇದ್ವು, ಯಾಕಂದರೆ ನಿನ್ನೆ ಬಸ್ ಸ್ಟ್ಯಾಂಡ್ನಿಂದ ಆ ಕಡೆ ಈ ಕಡೆ ಹಾಗೆ ಸುತ್ತಾಡಿದ್ವಿ. ಆಮೇಲೆ ಅಲ್ಲಿ ಬಂದು ಇಲ್ಲಿ ಬಂದು ಅಂತ ಬಸ್ ಸ್ಟ್ಯಾಂಡ್ನಲ್ಲೇ ಮಲ್ಕೊಂಡ್ಬಿಟ್ಟಿದ್ವಿ. ಈ ಕೊಲ್ಹಾಪುರ ನಗರದಲ್ಲಿ ಓಣಿ ಓಣಿ ಸುತ್ತಾಡಿ ನಂಗೆ ತುಂಬ ಇಷ್ಟ ಆಯಿತು. ಯಾಕಪ್ಪ ಅಂತ ಅಂದರೆ ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಏನು ನೋಡ್ತಾ ಇದ್ದೀರಲ್ಲ, ಮತ್ತು ಗಿಡಗಳು ಅಲ್ಲಲ್ಲಿ ಅಲ್ಲಲ್ಲಿ ಮನೆ ಮುಂದೆ ಪಕ್ಕದಲ್ಲಿ ಎಲ್ಲ ಕಡೆ ಗಿಡಗಳು ಹೆಚ್ಚಿಬಿಟ್ಟಿದ್ದಾರೆ. ಯಾಕಂದರೆ ನೋಡ್ತಿದ್ದೀರಲ್ಲ, ಈಗ ಅವ್ರವ್ರ ಜಾಗ ಜಾಗದಲ್ಲಿ ಅವರು ತಮ್ಮ ತಮ್ಮ ಬಿಲ್ಡಿಂಗ್ನ ಎತ್ತರ ಮಾಡ್ಕೋತಾ ಹೋಗ್ತಾರೆ ಹೊರತು ಗಿಡಗಳಿಗೆ ಮಹತ್ವ ಯಾರೂ ಕೊಡ್ತಾ ಇಲ್ಲ. ಇಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗಿಡಗಳು ಇದ್ದಾವೆ. ಮತ್ತು ಮಹಾಲಕ್ಷ್ಮಿ ಟೆಂಪಲ್ ಹತ್ರನೂ ಗಿಡಗಳಿದ್ದಾವೆ. ಹಾಗೆ ತುಂಬ ಚೆನ್ನಾಗಿದೆ. ಹಾಗೆ ನಡೀತಾ ನಡೀತಾ ಏನು ನೋಡ್ತಾ ಇದ್ರಲ್ವ, ಹಾಗೆ ಇಲ್ಲೊಂದು ಸ್ವಲ್ಪ ಹಾದಿ ತಪ್ಪಿದಾಗಾಯಿತು. ಹಾಗೆ ಈ ಕಡೆ ಮುಂದ್ಗಡೆ ಹೋಗಿ ಮತ್ತೆ ವಾಪಸ್ ಬರೋದಾಯ್ತು ನಮ್ಮ ಪರಿಸ್ಥಿತಿ. ಹಾಗೆ ನಡೀತಾ ಹೋದ್ರೆ ಇದನ್ನೇ ಓದೋದು ಬೇಡ. ಈ ಮಹಾಲಕ್ಷ್ಮಿ ದೇವಸ್ಥಾನದ ಬಗ್ಗೆ ಹೇಳಬೇಕಪ್ಪ ಅಂತ ಅಂದರೆ ಈ ಪುರಾಣ ಗ್ರಂಥಗಳ ಪ್ರಕಾರ ಏನಪ್ಪ ಅಂತ ಅಂದರೆ ಏನಿಲ್ಲ ಏನಿಲ್ಲ ಅಲ್ಲ, ಎಲ್ಲ ಒಂದು ಸ್ವಲ್ಪ ಇದೆ, ಸ್ವಲ್ಪ ಏಕೆ ಬಹಳನೇ ಇದೆ. ಅದು ಕತೆಗಳ ಪ್ರಕಾರ ಒಂದು ಬೇರೆಯೇ ಇದೆ, ಆಮೇಲೆ ಪುರಾಣ ಗ್ರಂಥಗಳ ಪ್ರಕಾರ ಬೇರೆಯೇ ಇದೆ. ಈ ನಾವು ಪುರಾಣ ಗ್ರಂಥಗಳ ಪ್ರಕಾರ ನೋಡ್ತಾ ಹೋಗ್ಬೇಕಾದ್ರೆ ವೈಕುಂಠದಲ್ಲಿಂದ ಇದು ಸ್ಟಾರ್ಟ್ ಆಗುತ್ತೆ. ವೈಕುಂಠ ವೈಕುಂಠದಲ್ಲಿ ಮಹಾಲಕ್ಷ್ಮಿ ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರ, ವಿಷ್ಣು ಮತ್ತು ಲಕ್ಷ್ಮೀ ದೇವಿ. ಯಾವಾಗ ಲಕ್ಷ್ಮೀ ದೇವಿ ಯಾವಾಗಪ್ಪ ಅಲ್ಲಿ ಬಂದ್ಲಪ್ಪ ಅಂತ ಅಂದರೆ ನೀವು ಈ ಸಮುದ್ರ ಮಂಥನದ ಕಡೆ ಹೋಗ್ಬೇಕಾಗತ್ತೆ. ಸಮುದ್ರ ಮಂಥನ ಅಂದರೆ ಒಂದು ಹುತ್ತ ಇರುತ್ತೆ ದೊಡ್ಡದು. ಅದರ ಆ ಕಡೆ ರಾಕ್ಷಸರು, ಈ ಕಡೆ ದೇವರು ಆ ಹಾವನ್ನ ಹಾಕಿ ಸಮುದ್ರ ಮಂಥನ ಮಾಡ್ತಾ ಇರ್ತಾರೆ, ಅಂದರೆ ಕಡಿತಿರ್ತಾರೆ. ಅದರಲ್ಲಿ ಅಮೃತ ಬರ್ತಾ ಬರುತ್ತೆ ಅಂತ, ಅದು ಯಾರಿಗೆ ಬರುತ್ತೆ ಅಂತ. ಆಮೇಲೆ ಆಕಳು, ಲಕ್ಷ್ಮೀ ದೇವಿ ಈ ಥರ ಹಲವಾರು ಬರುತ್ತೆ. ಆಗ ಲಕ್ಷ್ಮೀ ದೇವಿ ಈ ಕಡೆ ದೇವ್ರು ತಗೋತಾರೆ. ಆವಾಗ ವಿಷ್ಣುವನ್ನ ಲಕ್ಷ್ಮೀ ದೇವಿ ಮದುವೆ ಆಗ್ತಾಳೆ. ಆಗ ವಿಷ್ಣುವಿನ ಜೊತೆ ಇರ್ತಾಳೆ. ಈಗ ಗುಡಿ ಕಡೆ ಬಂದ್ವಿ, ಗುಡಿಯನ್ನ ಕಡೆ ನೋಡೋಣ. ಈಗ ಗುಡಿ ಮುಂದೆ ಎಂಟರ್ ಆದ್ವಿ ನಾವು. ಈಗ ದಕ್ಷಿಣ ಕಡೆಯಿಂದ ಉತ್ತರದ ಕಡೆ ಹೊಂಟಿದೀವಿ. ಇಲ್ಲೇ ಪಕ್ಕದಲ್ಲಿ ಈಗೇನ್ ನೋಡ್ತಾ ಇದ್ರಲ್ವಾ, ಇಲ್ಲಿ ಒಳಗಡೆ ನೀವು ಹೆಲ್ಮೆಟ್ ಮತ್ತು ಪಾದರಕ್ಷೆ ಮತ್ತು ಬ್ಯಾಗನ್ನ ಏನು ಒಯ್ಯೋ ಹಾಗಿಲ್ಲ. ಮೊಬೈಲ್ ಒಂದು ಒಯ್ಯೋ ಹಾಗಿದೆ. ಅಂದ್ರೆ ದೊಡ್ಡ ದೊಡ್ಡ ಏನು ಒಳಗಡೆ ಒಯ್ಯೋ ಹಾಗಿಲ್ಲ, ನೀವು ಇಲ್ಲೇ ಇಟ್ಟು ಹೋಗ್ಬೇಕು. ಮತ್ತೆ ನೀವು ಪಾದರಕ್ಷೆಯನ್ನ ಇಡ್ಲಿಕ್ಕೆ ಸ್ಟ್ಯಾಂಡ್ ಇದಾವೆ ಮತ್ತು ಬ್ಯಾಗು ಇನ್ನಿತರೆ ನಿಮ್ಮ ಸೇಫ್ಟಿ ವಸ್ತುಗಳನ್ನ ಇಡ್ಲಿಕ್ಕೆ ಲಾಕರ್ಗಳಿದಾವೆ. ನಿಮಗೆ ನಂಬರ್ ಹೇಳ್ತಾರೆ, ಆ ಉತ್ತರಗಳನ್ನ ತಗೊಂಡ್ಮೇಲೆ ಆ ನಂಬರ್ನ ಜ್ಞಾಪಕ ಇಟ್ಕೋಬೇಕು. ಆಮೇಲೆ ನೀವು ಇಲ್ಲೆಲ್ಲ ತಿರುಗಾಡಿ ನೋಡಿದ ಬಳಿಕ ಆಮೇಲೆ ನೀವು ಹೋಗಿ ಅದೇ ನಂಬರ್ನ ಹೇಳಿದ್ರೆ ಯಾವುದೇ ರೀತಿ ಇದು ತಗೊಳ್ಳೋದಿಲ್ಲ, ಚಾರ್ಜಸ್ ತೊಗೊಳ್ಳೋದಿಲ್ಲ, ವಾಪಸ್ ಕೊಡ್ತಾರೆ. ನಾನು ಮೊದಲು ಚಾರ್ಜಸ್ ತಗೋತಾರೆ ಅಂತ ಅನ್ಕೊಂಡಿದ್ದೆ, ಯಾವುದೇ ರೀತಿ ಚಾರ್ಜಸ್ ತಗೊಳ್ಳಿಲ್ಲ. ಒಳಗಡೆ ಕ್ಯಾಮ್ರಾ ಅಲಾವ್ ಇರೋದಿಲ್ಲ ಅಂತೇಳಿ ಬಂದ್ವಿ, ಆದ್ರೆ ಪೂರ್ತಿ ಒಳಗಡೆ ಅಲಾವಿಲ್ಲ ಅಂತೆ. ಈ ಕಡೆ ಸುತ್ತು ಮತ್ತು ಅಲಾವಿದೆ. ಇಲ್ಲಿ ನಾವು ನೀರಿನ ವ್ಯವಸ್ಥೆ ಇಟ್ಟಿದ್ದಾರೆ ದೂರಿಂದ ಬಂದವರಿಗೆ, ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರಲ್ವಾ, ಕೈಕಾಲು ಮೂತಿ ತೊಳ್ಕೊಂಡ್ಬಿಟ್ಟು ಒಳಗಡೆ ದರ್ಶನ. ಮತ್ತೆ ತಾಯಿಗೆ ಭಕ್ತಿಯಿಂದ ಸೀರೆ, ಕಾಯಿ, ತಾಳಿ, ಪುಷ್ಪಗಳು ಇವೆಲ್ಲವನ್ನು ತಾಯಿಗೆ ಭಕ್ತಿಯಿಂದ ತೆಗೆದುಕೊಂಡು ಒಳಗಡೆ ಹೋಗ್ಬೇಕಾಗತ್ತೆ. ಎಲ್ಲರೂ ಅಂತಿಲ್ಲ, ಭಕ್ತಿ ಇದ್ದವ್ರು ಮಾತ್ರ ತಗೊಂಡು ಆಮೇಲೆ ಅದನ್ನು ತಗೊಂಡು ಇಲ್ಲಿ ಮೇಲಿನ ತರ ಕಾಣ್ತಾ ಇದೀವಲ್ವಾ, ಇಲ್ಲಿಂದ ಲೈನ್ ಮುಖಾಂತರ ಹೋಗ್ಬೇಕಾಗತ್ತೆ.
ಹೆಂಗ್ ಹಿಡಿಬೇಕು ವಿಡಿಯೋ ಮಾಡಕ?
ನಾವು ಹೋದಾಗ ಅಷ್ಟೊಂದೇನು ರಶ್ ಇರಲಿಲ್ಲ, ಹಾಗೆ ಇತ್ತು. ಪೂರ್ತಿ ಒಳಗಡೆ ಹೋದ ಬಳಿಕ ಯಾವುದೇ ರೀತಿ ಕ್ಯಾಮ್ರಾ ಅಲೌ ಇಡೋದಿಲ್ಲ, ಬೈತಾರೆ ಕ್ಯಾಮ್ರಾ ತೆಗೆದ್ರೆ ಅಷ್ಟೇ. ಆಮೇಲೆ ಯಾವಾಗ ಕಸ್ಕೋತಾರೆ ಅದು ಗೊತ್ತಾಗೋದಿಲ್ಲ. ಮೊದಲನೇ ಮತ್ತು ತೆಗ್ಸೋಕೆ ಬಿಡೋದಿಲ್ಲ, ಸಿ ಸಿ ಟಿ ವಿಗಳಿರ್ತವೆ. ಈಗ ಮತ್ತೆ ನಮ್ಮ ದೇವಿಯ ವಿಚಾರದ ಕಡೆ ಹೋದ್ರೆ ಎಲ್ಲಿಗಪ್ಪ ಬಿಟ್ಟಿದ್ವಿ ಅಂತ ಅಂದ್ರೆ, ವಿಷ್ಣುವನ್ನ ಲಕ್ಷ್ಮಿ ಮದುವೆ ಆಗ್ತಾಳೆ, ವಿಷ್ಣುವಿನೊಂದಿಗೆ ವೈಕುಂಠದಲ್ಲಿ ಇರ್ತಾಳೆ ಅಂತ ಅಲ್ಲಿಗೆ ಮುಗಿದಿತ್ತು. ಆಗ ಇಲ್ಲಿ ಕೊಲ್ಲಾಪುರದಲ್ಲಿ ಏನಾಯ್ತಪ್ಪ ಅಂತ ಅಂದ್ರೆ, ಮೊದಲಿಗೆ ಕೊಲ್ಲಾಪುರ ಅಂತ ಹೆಸರು ಇರಲಿಲ್ಲ, ಇನ್ನೊಂದು ಹೆಸರಿತ್ತು. ಆಗ ಇಲ್ಲಿ ಕೊಲ್ಲನೆಂಬ ರಾಕ್ಷಸ ಇದ್ದ. ಅವನೇ ಏನಪ್ಪ ಮಾಡ್ತಿದ್ದ ಅಂದ್ರೆ, ಇಲ್ಲಿನ ಜನಗಳಿಗೆ ಮತ್ತು ಜಾನುವಾರುಗಳಿಗೆ ಬೇಕಾಗ್ತಕ್ಕಂಥ ನೀರನ್ನ ಎಲ್ಲ ಕುಡಿದು ಬಿಡ್ತಿದ್ದ. ಅಂದ್ರೆ ಆಗಿನ ಕಾಲದಲ್ಲಿ ಕೆರೆ ಈ ತರ ಇರ್ತಾವಲ್ಲ, ಅಲ್ಲಿ ನೀರನ್ನ ಆ ರಾಕ್ಷಸ ಒಬ್ಬನೇ ಕುಡಿದು ಕುಲ್ಲ ಮಾಡಿಬಿಡ್ತಿದ್ದ. ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇತ್ತು. ಈ ತೊಂದರೆಯಿಂದ ಜನರು ಏನಪ್ಪಾ ಮಾಡ್ತಾರೆ ಅಂದ್ರೆ, ಕಾಳಿಕಾ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ, ಅಂದ್ರೆ ಪೂಜಿಸ್ತಾ ತೊಡಗ್ತಾರೆ ಈ ಸಮಸ್ಯೆಯನ್ನ ನಿವಾರಿಸೋಗೋಸ್ಕರ. ಇದು ಲಕ್ಷ್ಮೀ ದೇವಿಯ ಗಮನಕ್ಕೆ ಬರುತ್ತೆ. ಗ ಆ ಗಮನಕ್ಕೆ ಬಂದ ತಕ್ಷಣ ಭೂಲೋಕಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಮ್ಮೆ ಗೊತ್ತಾದ್ರೂಪ್ಲೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಯಾವುದೇ ಡಿಸಿಷನ್ ಆಗಲಿ ಒಮ್ಮೆ ತಗೋಬೇಕಾಗೋದಿಲ್ಲ. ಅದರಿಂದ ಸ್ವಲ್ಪ ಆ ಸಮಯ ಬರ್ಬೇಕಲ್ವಾ ಭೂಲೋಕಕ್ಕೆ ಬರ್ಲಿಕ್ಕೆ. ಸ್ವಲ್ಪ ದಿನಗಳ ನಂತರ ಇದು ಯಾವ ಮುನಿಯಪ್ಪ ಅಂತ ಅಂದ್ರೆ, ಮೃಗಮುನಿ ಅವರು ವಿಷ್ಣುವಿನ ಭೇಟಿಗಾಗಿ ಬರ್ತಾರೆ. ಆಗ ವಿಷ್ಣು ಮನ್ಕೊಂಡಿರ್ತಾರೆ. ಅವರು ಗೊತ್ತಲ್ವ ಜ್ಞಾನಕ್ಕೆ ಯಾವ ರೀತಿ ಇರ್ತಾರೆ ಅಂತ, ಹಾವಿನ ಸಿಂಹಾಸನದ ಮೇಲೆ ಇರ್ತಾರೆ. ಅವಾಗ ಮನ್ಕೊಂಡಿರುವಾಗ ಜ್ಞಾನದಿಂದ ಎಚ್ಚರ ಆಗೋದಿಲ್ಲ. ಇದರಿಂದ ಮೃಗಮುನಿಯು ಏನಪ್ಪ ಮಾಡ್ತಾರೆ ಅಂದರೆ ಅವರ ಎದೆ ಮೇಲೆ ತಮ್ಮ ಕಾಲನ್ನು ಇಟ್ಬಿಡ್ತಾರೆ.
ನಮಸ್ಕಾರ ಎಲ್ಲ
ಆವಾಗ ವಿಷ್ಣು ದೇವರು ಎಚ್ಚರ ಆಗಿ ಅವರಿಗೆ ಎಚ್ಚರ ಆದ ತಕ್ಷಣ ಅವರು ಏನಪ್ಪ ಅಂದ್ರೆ ತುಂಬ ಕ್ರೋಧವಾಗಿ ಕೋಪವಾಗಿ ಏನಾದರೂ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅವರು ಯಾವುದೇ ರೀತಿ ಕ್ರೋಧವನ್ನು ಮತ್ತು ಅಲ್ಲಿ ಸಿಟ್ಟನ್ನು ತೋರಿಸದೆ ಆ ಮೃಗಮುನಿಯ ಕಾಲನ್ನು ತೆಗೆದುಕೊಂಡು ಕಾಲಿಗೆ ಏನಾದರೂ ಪೆಟ್ಟಾಯ್ತಾ ಈ ಥರ ಅವರನ್ನು ಉಪಚಾರನೆ ಉಪಚಾರ ಮಾಡೋದನ್ನು ಲಕ್ಷ್ಮೀದೇವಿ ಕಂಡು ಕೋಪಗೊಳ್ತಾಳೆ.
ನಮಸ್ಕಾರ ಎಲ್ಲ ನೀವು ನೋಡುವ ನೀವು ನೋಡುವ ಮಹಾಲಕ್ಷ್ಮಿ
ಅಂದರೆ ತನ್ನ ಪತಿಗೆ ಆಗಿರ್ತಕ್ಕಂಥ ಇದನ್ನು ನೋಡಿ ಯಾರಿಗಾದರೂ ಕೋಪ ಬರುತ್ತೆ ಅಲ್ವಾ? ಅದರಿಂದ ಲಕ್ಷ್ಮೀದೇವಿ ಕೋಪಗೊಂಡು ಅಲ್ಲಿ ಅವರಿಂದ ಜಗಳ ಮಾಡಿ ಅದೇ ಕಾರಣವನ್ನು ಅಲ್ಲಿಟ್ಟುಕೊಂಡು ಅಲ್ಲಿಂದ ಆ ಸಮಯದಲ್ಲಿ ಭೂಲೋಕಕ್ಕೆ ಬರ್ತಾಳೆ. ಅಂದರೆ ಆ ಕಾರಣ ಇಟ್ಟುಕೊಂಡು ಭೂಲೋಕಕ್ಕೆ ಬರ್ತಾಳೆ. ಭೂಲೋಕಕ್ಕೆ ಬಂದು ಈ ಕೊಲ್ಲಾಪುರದಲ್ಲಿ ಇದೇನು ಸಮಸ್ಯೆ ಇರುತ್ತಲ್ವ, ಅದರಿಂದ ಬಂದು ಈ ಕೊಲ್ಲ ಎಂಬ ರಾಕ್ಷಸನ ಜೊತೆ ಯುದ್ಧ ಮಾಡ್ತಾಳೆ. ಯುದ್ಧ ಮಾಡಿ ಆಗ ಈ ಕೊಲ್ಲ ಎಂಬ ರಾಕ್ಷಸನನ್ನ ಸೋಲಿಸ್ತಾಳೆ. ಆಗ ಸೋತು ಕೊಲ್ಲ ಲಾಸ್ಟ್ ತನ್ನ ಕೊನೆಯ ಕ್ಷಣದಲ್ಲಿ ತನ್ನ ತಪ್ಪಿನ ಅರಿವಾಗಿ ಅವನು ತಪ್ಪಿನ ಅರಿವನ್ನ ಒಪ್ಕೊಂಡು ಆಮೇಲೆ ನನ್ನನ್ನು ಕ್ಷಮಿಸ್ಬಿಡು ಅಂತ ತನ್ನ ಕೋರಿಕೆಯನ್ನ ಲಕ್ಷ್ಮೀ ದೇವಿಯ ಮುಂದಿಡ್ತಾನೆ. ಏನಪ್ಪ ಕೋರಿಕೆ ಅಂತ ಅಂದ್ರೆ, ನನ್ನ ಹೆಸರನ್ನ ಈ ಗ್ರಾಮಕ್ಕೆ ಇಡಬೇಕು ಅಂತ, ಮತ್ತೆ ನೀನು ಸತತವಾಗಿ ಇಲ್ಲಿ ನೆಲೆಸಬೇಕು, ಇಲ್ಲಿನ ಜನರಿಗೆ ಒಳ್ಳೇದಾಗಲಿ ಅಂತ ತಾನು ತನ್ನ ತಪ್ಪಿನ ಅರಿವಾಗಿರ್ತಲ್ವ ಆಮೇಲೆ ಹೇಳ್ತಾನೆ. ಅದೇ ಪ್ರಕಾರ ಲಕ್ಷ್ಮೀ ದೇವಿಯು ಇಲ್ಲೇ ನೆಲೆಸ್ತಾಳೆ. ಹಾಗೆ ಇಲ್ಲಿ ಆಗಿನಿಂದ ಏನು ರಾಜರು ಇರ್ತಾರಲ್ಲ, ಹಾಗೆ ಸಣ್ಣ ಪ್ರಮಾಣದಲ್ಲಿ ಪೂಜಿಸಿಕೊಂಡು ಬರ್ತಾರೆ. ಹಾಗೆ ಈ ತರ ಬೆಳವಣಿಗೆ ಆಗ್ತಾ ಬರುತ್ತೆ. ಆಮೇಲೆ ನಂತರದಲ್ಲಿ ಈ ದೇವಾಲಯವನ್ನ ಚಾಲುಕ್ಯರ ವಂಶಸ್ಥರಾದ ಕ್ರಿಸ್ತ ಶಕ ಆರ್ನೂರರಿಂದ ಏಳ್ನೂರರಲ್ಲಿ ಮತ್ತೆ ಪುನರ್ ನಿರ್ಮಾಣ ಮಾಡ್ತಾರೆ. ಅಂದ್ರೆ ಅಷ್ಟೇ ಇರ್ತಲ್ವ, ಅದನ್ನ ದೊಡ್ಡದಾಗಿ ಇದನ್ನ ಮತ್ತೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಸುತ್ತುವರಿ ಕಟ್ಟಡ ಕಟ್ತಾರಲ್ವ, ಆ ತರ ಇದನ್ನ ಕಟ್ತಾರೆ. ಇಲ್ಲಿನ ಮೂಲ ವಿಗ್ರಹಕ್ಕೆ ಸರಿಸುಮಾರು ಆರು ಸಾವಿರ ವರ್ಷಗಳಾಗಿವೆ.
ಅಂದ್ರೆ ಪ್ರತಿಮೆ ಹೇಗಿರುತ್ತೆ ಅಲ್ವಾ, ಅದನ್ನ ಯಾವುದೇ ರೀತಿ ಕೆತ್ತದೆ ಅದನ್ನ ಮೊದಲೇ ಹೇಗಿರುತ್ತೆ ಅದೇ ರೀತಿ ಇದೆ.
ಒಳಗಡೆ ಇದೆ ಅಲ್ವಾ ವಿಗ್ರಹ, ದೇವಿ ವಿಗ್ರಹ, ಅದನ್ನ ನೋಡ್ಲಿಕ್ಕೆ ಪೂರ್ತಿ ಅಲ್ಲಿ ವಿಡಿಯೋ ತೆಗಿಲಿಕ್ಕೆ ಬಿಡೋದಿಲ್ಲ.
ಮತ್ತೆ ನಂತರದಲ್ಲಿ ಚಾಲುಕ್ಯರ ಆಡಳಿತದಲ್ಲಿ ಕರ್ಣದೇವ ಅಂತ ಹೇಳಿ ಒಬ್ಬ ರಾಜ ಬರ್ತಾನೆ.
ಅದಕ್ಕೆ ಆರು ಸಾವಿರ ವರ್ಷಗಳ ಹಳೆದು ಅಂದ್ರೆ ಆಗಿನದು ಆ ವಿಗ್ರಹ ಯಾವುದೇ ರೀತಿ ಇದು ಮಾಡಿರುವುದು ಕೆತ್ತಿರುವುದು ಅಲ್ಲ, ಅದನ್ನ ಆಗಿಂದ ಏನು ಮಾಡದೆ ಹೇಗಿದೇನೋ ಹಾಗೆ ಅದನ್ನ ಇದು ಮಾಡ್ಕೊಂಡ್ ಬಂದಿರ್ತಾರೆ.
ಅವನು ಈ ಇದೇನು ಕೋಟೆ ಇದು ಇದೆ ಅಲ್ವಾ, ದೇವಸ್ಥಾನ ಸುತ್ತಮುತ್ತಲು ದೊಡ್ಡ ದೊಡ್ಡ ದ್ವಾರಗಳಿವೆ.
ಅಂದ್ರೆ ದೊಡ್ಡ ಬಾಗಿಲುಗಳಿವೆ. ಅಂದ್ರೆ ದೇವಸ್ಥಾನದ ಮುಂದಿನ ಮಹಾದ್ವಾರಗಳೇನು ಕರೀತಾರಲ್ವ, ಅವು ದ್ವಾರಗಳನ್ನ ಇವರು ನಿರ್ಮಿಸ್ತಾರೆ ಅಂತೆ. ಯಾರು? ಕರ್ಣದೇವ. ಸುತ್ತು ಕಟ್ಲು ಅಂದ್ರೆ ಇದ್ ನೋಡಿರ್ಬೋದು, ಇಲ್ಲಿ ಮಹಾ ದೊಡ್ಡ ದೊಡ್ಡ ಬಹಳ ಸುತ್ತುಕಟ್ಲು ಬಹಳ ಸೇಫ್ಟಿ ಅಂತಾರಲ್ವಾ, ಆ ರೀತಿ ಬಹಳ ದ್ವಾರಗಳನ್ನ ಇಲ್ಲಿ ನಿರ್ಮಿಸಿಬಿಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ಒಳಗಡೆ ಬರಲಿ ಅಲ್ಲಿ ನಾಲ್ಕು ದ್ವಾರಗಳಿದಾವೆ. ಆ ನಂತರ ಮತ್ತೆ ಕೆಲವು ದಿನಗಳ ನಂತರ ಶಿಲಾಹಾರದ ಯಾದವ ರಾಜರು ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಕ್ರಿಸ್ತ ಶಕ ಒಂಬತ್ತನೇ ಶತಮಾನದಲ್ಲಿ ಮತ್ತೆ ಅದನ್ನ ಅಭಿವೃದ್ಧಿ ಪಡಿಸ್ತಾರೆ. ಮತ್ತೆ ಈಗಿರುತ್ತಲ್ವ ಒಂದು ಕಟ್ಟಡ ಇರುತ್ತೆ, ಮತ್ತೆ ಅದರ ಸುತ್ತುವರಿ ಕಾಂಪೌಂಡ್ ಕಟ್ಟೋದು, ಮತ್ತೆ ಅದಕ್ಕೆ ಮೆರುಗು ತರೋದು ಅಂತಾರಲ್ವ, ಹಾಗೆ ಮತ್ತೆ ಅದನ್ನ ಅಭಿವೃದ್ಧಿ ಪಡಿಸಿ ಮತ್ತೆ ದೊಡ್ಡದು ಮಾಡ್ತಾರೆ. ಹಾಗೆ ಅದರ ಮುಂದೆ ಭಾಗವನ್ನ ಹಾಗೆ ದೊಡ್ಡದು ಮಾಡಿ ಅದನ್ನ ಸುಂದರವಾಗಿ ಕಾಣೋ ಹಾಗೆ ಮಾಡ್ತಾರೆ. ಇನ್ನು ಆ ಮೂರ್ತಿ ದೇವಿಯ ಒಂದು ವಿಗ್ರಹದ ಕಡೆ ಬರೋದಾದ್ರೆ ಸರಿಸುಮಾರು ಅದು ನಲವತ್ತು ಕೆ ಜಿಯಷ್ಟು ಮೂರ್ತಿ ಇದೆ. ಹಾಗೆ ಮತ್ತೆ ಈ ಕ್ಷೇತ್ರವನ್ನ ಏನಪ್ಪಾ ಅಂತ ಅಂದ್ರೆ ಕೆಲವೊಂದಿಷ್ಟು ಜನರು ಪಶ್ಚಿಮ ಕಾಶಿ ಎಂದು ಸಹ ಕರೀತಾರೆ. ಅಂದ್ರೆ ಪಶ್ಚಿಮದ ಕಾಶಿ ಅಂತ ಕರೀತಾರೆ. ಕಾಶಿ ವಿಶ್ವನಾಥ ಅಲ್ವಾ, ಆದರೆ ಆ ಈ ಕಡೆ ಪಶ್ಚಿಮದ ಕಾಶಿ ಅಂತ ಹೀಗೆ ಪ್ರಸಿದ್ಧಿ ಅಂದ್ರೆ ಕರೀತಾರೆ. ಅಂದ್ರೆ ಅಷ್ಟೊಂದು ಶ್ರೇಷ್ಠವಾದ ಜಾಗ. ವಿಷ್ಣುವಿಗೆ ತನ್ನ ಈ ಕೊಲ್ಲಾಪುರದ ಮೇಲೆ ಎಷ್ಟು ಅಂತಂದ್ರೆ ವೈಕುಂಠಕ್ಕಿಂತ ಇದನ್ನೇ ಜಾಸ್ತಿಯಾಗಿ ಪ್ರೀತಿಸ್ತಾನೆ. ಯಾಕಪ್ಪ ಅಂದ್ರೆ ತನ್ನ ಪತ್ನಿ ಇಲ್ಲಿ ವಾಸವಿರೋ ಕಾರಣ ವಿಷ್ಣು ವೈಕುಂಠಕ್ಕಿಂತ ಹೆಚ್ಚು ಪ್ರೀತಿ ಮಾಡೋದು ಅಂದ್ರೆ ಅವ್ರ ಮೇಲೆ ಅಷ್ಟೊಂದು ಇದು ಇದೆ ಅಲ್ವಾ, ಪತ್ನಿ ಲಕ್ಷ್ಮೀ ದೇವಿ ಇರೋದ್ರಿಂದ ಅಷ್ಟೊಂದು ಇದು ಈ ಕೊಲ್ಲಾಪುರದ ಮೇಲೆ ಪ್ರೀತಿ. ಹಾಗೆ ಇದು ಲಕ್ಷ್ಮೀ ದೇವಿ ಪೂರ್ವ ಮತ್ತು ವರ್ಷದಲ್ಲಿ ಮೂರು ದಿನಗಳ ಕಾಲ ಪೂರ್ವದಿಂದ ಇಲ್ಲ ಪಶ್ಚಿಮದ ಕಡೆಯಿಂದ ಒಂದು ಕಿಟಕಿ ಇದೆ, ಅಲ್ಲಿಂದ ದೇವಿಯ ಮುಖದ ಮೇಲೆ ವರ್ಷದ ಮೂರು ದಿನಗಳ ಕಾಲ ಬೆಳಕು ಬೀಳುತ್ತೆ. ದೇವಿಯ ಮುಖದ ಮೇಲೆ ಬೀಳುತ್ತೆ ಡೈರೆಕ್ಟ್ ಆಗಿ. ಅದು ವರ್ಷದ ಮೂರು ದಿನಗಳ ಕಾಲ ಬೀಳುತ್ತೆ. ಯಾವಾಗ ಅಂದ್ರೆ ಜ ಫೆಬ್ರವರಿ ತಿಂಗಳಿನಲ್ಲಿ, ಜನವರಿ ತಿಂಗಳಿಗಿಂತ ಇಲ್ಲ ಫೆಬ್ರವರಿ ತಿಂಗಳಿನಲ್ಲಿ ಬೀಳುತ್ತೆ. ಈ ಮಹಾಲಕ್ಷ್ಮಿ ದೇವಿಯ ವಿಗ್ರಹ ಏನಿದೆಯಲ್ಲ ನಲವತ್ತು ಕೆ ಜಿ ತೂಗುತ್ತೆ ಅಂದ್ರೆ ಮತ್ತೆ ಸೇಫ್ಟಿಗಾಗಿ ಬೇಕೇ ಬೇಕು. ಅದೇ ಚಾಲುಕ್ಯರ ಇದು ಶ್ರೇಷ್ಠ ದೊರೆಯಾದಂಥ ಕರ್ಣದೇವ ಏನಿದಾರಲ್ವ, ಈ ಸುತ್ತಮುತ್ತಲು ಮಹಾದ್ವಾರ ಬಾಗಿಲನ್ನ ಏನ್ ನಿರ್ಮಿಸಿದಾರಲ್ಲ, ಅದು ಒಳ್ಳೆ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸ್ವದೇಶದಿಂದ ಆಗಿರ್ಬೋದು ಮತ್ತೆ ವಿದೇಶದಿಂದ ಬಂದಿರುವವರನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಈ ಗರ್ಭಗುಡಿಯ ಮೇಲ್ಗಡೆ ಒಂದು ದೊಡ್ಡ ಶಿಖರ ಇದೆ. ಹಾಗೆ ಈ ಒಂದೇ ಗುಡಿ ಇದೆ ಅಲ್ವಾ, ಈ ಗುಡಿ ಮೇಲೆ ಸುಮಾರು ನಾಲ್ಕು ಶಿಖರಗಳಿವೆ, ನಾಲ್ಕು ಶಿಖರವನ್ನ ಹೊಂದಿದೆ. ಹೀಗೆ ನೋಡಿದ್ರಲ್ವಾ, ಇದು ಪುರಾಣ ಗ್ರಂಥಗಳ ಪ್ರಕಾರ, ಪುರಾಣದ ಪ್ರಕಾರ ಈಗ ನಾನು ಹೇಳಿರೋ ಕತೆ ಕತೆ ಲಕ್ಷ್ಮೀ ದೇವಿ ವೈಕುಂಠದಿಂದ ಇಲ್ಲಿಗೆ ಬಂದು ರಾಕ್ಷಸನನ್ನ ಸಂಹಾರ ಮಾಡಿ ಮತ್ತೆ ಇದೇನಾಯ್ತಲ್ವಾ. ಆಮೇಲೆ ನಾವು ಒಳಗಡೆಯಿಂದ ಕತೆಗಳ ಪ್ರಕಾರ ದೊಡ್ಡದಿದೆ ಅದು ಬಿಡಿ. ಇನ್ಮೇಲೆ ಒಳಗಡೆಯಿಂದ ನಾವು ಹೊರಗಡೆ ಬಂದ್ಬಿಟ್ಟು ಅಲ್ಲೇ ಕಬ್ಬಿನ ಹಾಲು ಕುಡ್ಕೊಂಡ್ಬಿಟ್ಟು ಈ ಕಡೆ ಬಂದ್ವಿ. ಆ ಕಡೆ ಬ್ಯಾಗನ್ನು ತಗೊಂಡು ಬಂದಿದ್ವಿ. ಈ ಕಡೆ ಎದುರುಗಡೆ ಒಂದು ಅಂಗಡಿ ಕಾಣ್ತಿದ್ವಲ್ಲ, ಗುಡಿ ಪಕ್ಕದಲ್ಲಿದೆ. ಈ ತರ ಅಲ್ಲೇ ಪಕ್ಕದಲ್ಲಿರೋ ಅಂಗಡಿಯಲ್ಲಿ ಕೇಳ್ತಾರೆ. ಅಲ್ಲಿ ನೀವೇನಾದ್ರೂ ಬ್ಯಾಗು ಶೂ ಏನಾದರೂ ಇಟ್ಟರೆ ಚಾರ್ಜ್ ಮಾಡ್ತಾರೆ. ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಈ ತರ ಚಾರ್ಜ್ ಮಾಡ್ತಾರೆ. ಅದ ಉತ್ತರ ದಕ್ಷಿಣ ದಿಕ್ಕಿಗೆ ನೀವೇನಾದ್ರೂ ಮುಂದ್ಗಡೆ ಅಲ್ಲೇ ಇದೆ ಅಂದ್ರೆ ಗೊತ್ತಿರದೆ ಹೋದ್ರೆ ಗೊತ್ತಾಗೋದಿಲ್ಲ. ನಾವು ಒಂದ್ ರೌಂಡ್ ಹಾಕಿದ ಮೇಲೆ ಅಲ್ಲಿ ನೋಡಿದ್ವಿ, ಅಲ್ಲಿ ಎಲ್ಲ ಗೌರ್ಮೆಂಟ್ ಇದ್ದಾಗಿತ್ತು. ಅದ್ರ ಮೇಲೆ ನೋಡಿ ಅಲ್ಲೇ ಹೋಗಿ ಕೊಟ್ವಿ, ಅವಾಗ ಗೊತ್ತಾಯ್ತು. ಹಾಗೆ ಒಂದ್ಸಲ ಹೋದ್ಮೇಲೆ ಹೊರಗಡೆ ರೌಂಡ್ ಹಾಕಿದ್ರೆ ಎಲ್ಲ ತರ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಪಾದರಕ್ಷೆಯನ್ನ ಅಂದ್ರೆ ತೊಗಲಿನ ಪಾದರಕ್ಷೆಯನ್ನ ಹೆಚ್ಚಾಗಿ ಮಾರೋದು ಕಂಡು ಬರುತ್ತೆ ಸುತ್ತಮುತ್ತ. ಆಮೇಲೆ ಇಲ್ಲೇನ್ ನೋಡ್ತಾ ಇದ್ದೀರಲ್ವಾ, ಇದೇ ಕೋಟೆನ ಇದೇ ಸುತ್ತಮುತ್ತಲು ಈ ಕೋಟೆನೆ ಕಾಂಪೌಂಡ್ ರೀತಿ ಇದು ಆಗಿದೆ. ಈಗೇನ್ ನೋಡ್ತಾ ಇದ್ರಲ್ವಾ, ತುಂಬಾ ಎತ್ತರವಾಗಿ ಇದನ್ನ ಕಟ್ಟಿದ್ದಾರೆ. ಈ ಹೊರಗಡೆ ದ್ವಾರ ಬಾಗಿಲು ಅಂದ್ರೆ ಇದನ್ನೇ ಕಟ್ಟಿರ್ಬೇಕು ಬಹುಶಃ ಯಾರು ಕರ್ಣದೇವ. ಈ ಕೋಟೆ ಏನ್ ನೋಡ್ತಾ ಇದೀರಲ್ವಾ, ಇದು ಸುತ್ತಲೂ ಇದೆ. ಗುಡಿ ಈ ಕಡೆ ಒಳಗಡೆ ಇದೆ, ಇದು ಹೊರಗಡೆ ಇದೆ. ಈ ತರ ಒಂದ್ ಸ್ವಲ್ಪ ಯಾವ್ದಾದ್ರು ಗುಡಿ ಬಿಟ್ಟು ಪೂರ್ವ ದಿಕ್ಕಿನ ಕಡೆ ಒಂದು ನೂರ್ ಮೀಟರ್ ಬಂದ್ರೆ ಸಾಕು, ನಿಮ್ಗೆ ಶೌಚಾಲಯ ಎಲ್ಲ ಸಿಗುತ್ತೆ ಇಲ್ಲಿ ಮುಂದ್ಗಡೆ. ಅದೇ ರೀತಿ ಚಾರ್ಜಸ್ ಇರೋದಿಲ್ಲ, ಆದ್ರೆ ಬಸ್ ಸ್ಟ್ಯಾಂಡ್ನಲ್ಲಿ ಹೊರಗಡೆ ಹೋದ್ರೆ ಚಾರ್ಜಸ್ ಇರುತ್ತೆ. ವ್ಯವಸ್ಥೆ ತುಂಬಾ ಇಷ್ಟ ಆಯ್ತು. ಮೊದಲಿನಿಂದ ನಾನು ಹೇಳಿರೋದು ಸ್ವಲ್ಪ ಸ್ಪೀಡ್ ಆಗಿರ್ಬೋದು, ದಯವಿಟ್ಟು ಕ್ಷಮಿಸ್ಬಿಡಿ. ಯಾಕಪ್ಪ ಅಂದ್ರೆ ಒಂದು ವಾರ ಆಯ್ತು ವಿಡಿಯೋ ಮಾಡಿ, ಎಡಿಟ್ ದಿನಾಲೂ ವಿಡಿಯೋ ಮಾಡ್ತಾನೆ ಇದ್ದೆ, ಸ್ವಲ್ಪ ಸ್ವಲ್ಪ ಎಡಿಟು ಅದೇ ಡಿಲೀಟ್ ಆಗಿಬಿಡ್ತು. ಆಮೇಲೆ ಮತ್ತೊಂದು ಸಲ ವಿಡಿಯೋ ಮಾಡಲಿಕ್ಕೆ ಈ ಥರ ಆಯಿತು. ನಾವು ಮರುದಿನನೂ ವಸ್ತಿ ಇರಬೇಕಾಗಿತ್ತು, ಅದರಿಂದ ಫಸ್ಟ್ನೇ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ಬಿದ್ಕೊಂಡು ಸೊಳ್ಳೆ ಕಾಟ ಎಲ್ಲ ಅನುಭವ ಆಗಿತ್ತು. ಅದರಿಂದ ನಾವು ಅಲ್ಲೇ ರೂಮ್ ಮಾಡಿದ್ವಿ. ರೂಮ್ ಬಂದ್ಬಿಟ್ಟು ಒಬ್ಬರಿಗೆ ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ಹೇಳ್ತಾರೆ, ಇನ್ನೂರ ಐವತ್ತು ರೂಪಾಯಿ ಮಾಡ್ತಾರೆ. ಯಾವ ಕಡೆಯಪ್ಪ ಅಂದರೆ ಅಲ್ಲೇ ಬಸ್ ಸ್ಟ್ಯಾಂಡ್ನಿಂದ ಒಂದು ಇನ್ನೂರು ಮೀಟ್ರ್ ಅಷ್ಟೇ ಇದೆ. ಅಂದರೆ ಬಸ್ ಸ್ಟ್ಯಾಂಡ್ನಿಂದ ನೀವು ಪಶ್ಚಿಮದ ಕಡೆ ಏನಾದರೂ ಇನ್ನೂರು ಮೀಟ್ರ್ ನಡ್ಕೊಂಡು ಹೋದರೆ ಅಲ್ಲಿ ಸರ್ಕಲ್ದಲ್ಲೇ ಸೆಂಟ್ರ್ನಲ್ಲೇ ಒಂದು ಎತ್ತರವಾದ ಬಾರ್ ಅಂತ ಹೇಳಿ ಬಿಲ್ಡಿಂಗ್ ಇದೆ. ಅಂದರೆ ಮೇಲ್ಗಡೆ ಹೋಗುವಾಗ ಮತ್ತೆ ಎರಡು ಕಡೆ ಹೋಗುತ್ತೆ, ಮೇಲ್ಗಡೆ ಬಾರ್ ಅಂತ ಹೋಗುತ್ತೆ, ಆ ಕಡೆನೂ ಹೋಗಿರಲಿಲ್ಲ, ನಾವು ರೂಮ್ ಕಡೆ ಹೋಗಿದ್ವಿ, ಬೇರೆ ಹಾದಿ ಹೋಗುತ್ತೆ ಅಲ್ಲೇ ಒಳಗಡೆ. ಈಗ ನಾವು ಹೊರಗಡೆ ಬಂದ್ವಿ. ಈಗ ಸ್ಟ್ರೇಟ್ ಆಗಿ ಮುಂದ್ಗಡೆ ಬಸ್ ಸ್ಟ್ಯಾಂಡ್ ಇದೆ, ಈಗ ತೋರಿಸ್ತೀನಿ ನೋಡಿ ವಾಪಸ್ಸು. ನಾನು ವಿಡಿಯೋ ಬಸ್ ಸ್ಟ್ಯಾಂಡ್ ಕಡೆ ಬಂದ್ ಮಾಡಲಿಲ್ಲ, ಹೋಗುವಾಗ ವಿಡಿಯೋ ಮಾಡ್ಕೊಂಡೆ ಲಾಸ್ಟು. ಇದೇನು ನೋಡ್ತಾ ಇದ್ದೀರಲ್ವ ಮೇಲ್ಗಡೆ ಬಿಲ್ಡಿಂಗು ಇದೆ, ಈಗೇನು ಕಾಣ್ತಾ ಇದೀವಿ ಅಲ್ಲ, ಅಲ್ಲೇ ಒಳಗಡೆ ಆ ಕಡೆ ಬಾಜು ಇರುತ್ತೆ ಇದು ಸರ್ಕಲು. ಆಮೇಲೆ ಅಲ್ಲಿ ನಾವು ರಾತ್ರಿ ಇದ್ವಲ್ಲ, ಅಲ್ಲೇ ನಾಷ್ಟ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಅಲ್ಲೇ ಹೋಗಿ ನಾಷ್ಟ ಮಾಡಿದ್ವಿ. ಅವಲಕ್ಕಿ ಇಪ್ಪತ್ತು ರೂಪಾಯಿ ಪ್ಲೇಟು ಒಂದು ಪ್ಲೇಟಿಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಡಿಸ್ಲೈಕ್ ಮಾಡಿ. ಮತ್ತು ವಿಡಿಯೋ ಸ್ಪೀಡ್ ಆಗಿದೆ ಕ್ಷಮಿಸಿಬಿಡಿ, ಯಾಕಪ್ಪ ಅಂದರೆ ಸಿಚುವೇಶನ್ ಆಗಿತ್ತು. ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಇದನ್ನು ಮಾತ್ರ ಸಾವಕಾಶಾಗಿ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಬೇಗ ಸಿಗೋಣ. ಸಾಧ್ಯವಾದರೆ ಒಮ್ಮೆ Kolhapur Mahalaxmi ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಿಮ್ಮ ಇಷ್ಟಕ್ಕೆ ಕಷ್ಟವಾಗದ ಹಾಗೆ ಒಂದು ಲೈಕ್ ಕೊಡಿ.